ಇಂದು ರಾತ್ರಿ 1 ಗಂಟೆಗಳ ಕಾಲ ವಿದ್ಯುತ್ ದೀಪಗಳು ಆಫ್. ವಿಶ್ವದ ಅತಿದೊಡ್ಡ ಜನಸಾಮಾನ್ಯರ ಪರಿಸರ ಆಂದೋಲನ ಅರ್ತ್ ಅವರ್ ಇಂದು ರಾತ್ರಿ 8:30ರಿಂದ ರಾತ್ರಿ 9:30ರವರೆಗೆ ಆಫ್ ಆಗಲಿವೆ ವಿದ್ಯುತ್ ದೀಪಗಳು. ಜಲ ಸಂರಕ್ಷಣೆಯ ಮೇಲೆ ವಿಶೇಷ ಗಮನ ಹರಿಸುವ ಧ್ಯೇಯದೊಂದಿಗೆ ಭಾರತ ಇಂದು ವಿಶ್ವದ ಅತಿದೊಡ್ಡ ಜನಸಾಮಾನ್ಯರ ಪರಿಸರ ಆಂದೋಲನವಾದ ಅರ್ತ್ ಅವರ್ನಲ್ಲಿ ಭಾಗಿಯಾಗುತ್ತಿದೆ. ಈ ವರ್ಷದ ಅರ್ತ್ ಅವರ್ ವಿಶ್ವ ಜಲ ದಿನಾಚರಣೆಯೊಂದಿಗೆ ಹೊಂದಿಕೆಯಾಗುತ್ತಿರುವ ಕಾರಣ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ. ದೇಶಾದ್ಯಂತ ಲಕ್ಷಾಂತರ ಜನರು ಪರಿಸರ ಸಂರಕ್ಷಣೆಗಾಗಿ ರಾತ್ರಿ 8:30ರಿಂದ ರಾತ್ರಿ 9:30ರವರೆಗೆ ಅನಗತ್ಯ ವಿದ್ಯುತ್ ದೀಪಗಳನ್ನು ಆರಿಸಿ ಅರ್ತ್ ಅವರ್ನಲ್ಲಿ ಭಾಗಿಯಾಗಲಿದ್ದಾರೆ. ಇದು ಪರಿಸರ ಸಂರಕ್ಷಣೆ ಮತ್ತು ಹವಾಮಾನ ಕ್ರಿಯೆಗೆ ಜನರ ಬದ್ಧತೆಯನ್ನು ಸಂಕೇತಿಸುತ್ತದೆ. ಪ್ರತಿ ವರ್ಷ ಸ್ಮಾರಕಗಳು, ಸಾರ್ವಜನಿಕ ಮತ್ತು ಖಾಸಗಿ ಸಂಸ್ಥೆಗಳು, ವ್ಯವಹಾರಗಳು, ಉದ್ದಿಮೆಗಳು ಮತ್ತು ಸಮುದಾಯಗಳು ಲೈಟ್ ಸ್ವಿಚ್ ಆಫ್ ಕಾರ್ಯಕ್ರಮದಲ್ಲಿ ಪರಿಪೂರ್ಣವಾಗಿ ಒಗ್ಗಟ್ಟಿನೊಂದಿಗೆ ಭಾಗವಹಿಸುತ್ತವೆ. ಈ ಮೂಲಕ ಪರಿಸರ ಸಂರಕ್ಷಣೆ ಮತ್ತು ಸುಸ್ಥಿರತೆಗೆ ತಮ್ಮ ಬದ್ಧತೆಯನ್ನು ಪ್ರದರ್ಶಿಸುತ್ತವೆ. ಈ ವರ್ಷ ಬಿ ವಾಟರ್ ವಾಯ್ಸ್ ಥೀಮ್ನೊಂದಿಗೆ ಅರ್ತ್ ಅವರ್ ಆಚರಿಸಲಾಗುತ್ತಿದ್ದು, ಇದು ಜಲ ಸಂರಕ್ಷಣೆ ಮತ್ತು ಸುಸ್ಥಿರ ಅಭ್ಯಾಸಗಳ ತುರ್ತು ಅಗತ್ಯವನ್ನು ಪ್ರತಿಪಾದಿಸುತ್ತದೆ. 2007ರಲ್ಲಿ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಅರ್ತ್ ಅವರನ್ನ ಮೊದಲು World Wide Fund for Nature ಸಂಸ್ಥೆಯು ಸಿಡ್ನಿ ಮಾರ್ನಿಂಗ್ ಹೆರಾಲ್ಡ್ ಸಹಯೋಗದೊಂದಿಗೆ ಪ್ರಾರಂಭಿಸಿತು. ಹವಾಮಾನ ಬದಲಾವಣೆ ಬಗ್ಗೆ ಜಾಗೃತಿ ಮೂಡಿಸುವುದು ಇದರ ಉದ್ದೇಶವಾಗಿದೆ.